ನಾವೀಗ ಏನು ಮಾಡೋಣ ಅಂತಂದ್ರೆ ರೀ, ಮಾವಿನಕಾಯಿ ಪಲ್ಯ ಮಾಡತ್ತೀವಿ ನೋಡ್ರಿ. ಇವಾಗ ಮಾವಿನಕಾಯಿ ಸೀಸನ್ ಎಲ್ಲ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ಮಾವಿನಕಾಯಿ. ಇದ್ರದ್ದು ಪಲ್ಯ ಮಾಡೋಣ ಅಂತ. ಎಲ್ಲರೂ ಉಪ್ಪಿನಕಾಯಿ ಮಾಡಿ ಲೇಟ್ ಮಾಡಿ ತಿನ್ನಕ್ಕೆ ಇಷ್ಟಪಡ್ತಾರೆ. ಆದ್ರೆ ನಾವು ಲೇಟ್ ಮಾಡೋದು ಬ್ಯಾಡ್ರಿ, ಈಗ ಮಾವಿನಕಾಯಿ ಪಲ್ಯ ಮಾಡಿ ತಿಂದ್ಬಿಡೋಣಂತ್ರಿ. ಇದಕ್ಕೆ ಏನೇನು ಬೇಕು ಸಾಮಾನು ಅಂತಂದ್ರೆ ಜೀರಿಗೆ, ಸಾಸ್ವೆ, ಖಾರದ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ನಾ ಮನ್ಯಾಗ ತಯಾರು ಮಾಡ್ಕೊತೇನೆ. ಇದನ್ನ ಪಕಿಟ್ ತಂದು ಹಾಕಂಗಿಲ್ಲ. ಮತ್ತು ಉಪ್ಪು, ಮಸಾಲೆ ಪುಡಿ ಇವನ್ನೆಲ್ಲ ಹಾಕಿ ಮಾವಿನಕಾಯಿ ಪಲ್ಯ ಮಾಡೋಣಂತ್ರಿ. ನೋಡಿ, ಮನ್ಯಾಗ ತಯಾರು ಮಾಡಿದ್ದ ಖಾರದ ಪುಡಿ ನಾನು ಅಂಗಡ್ಯಾಗೆಲ್ಲ ತರ್ಸಕ್ಕೆ ಹೋಗಂಗಿಲ್ಲ. ಮೆಣ್ಸಿನ್ಕಾಯಿ ಸೋಸಿ ಖಾರದ ಪುಡಿನ ತಯಾರು ಮಾಡ್ಕೊಂಡೀನಿ. ಇದು ಖಾರದ ಪುಡಿ ಒಳಗೂ ಮತ್ತು ಮಸಾಲೆ ಮಾಡಿ ನಾನು ಇದನ್ನ ನಾ ನೆಕ್ಸ್ಟ್ ವಿಡಿಯೋದಾಗನು ಖಾರದ ಪುಡಿ ಮಸಾಲೆನ ನಿಮ್ಗೆ ಹೇಳ್ಕೊಡ್ತೀನಂತ. ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ ಮಾವಿನಕಾಯಿ ಪಲ್ಯನ. ಈಗ ಮಾವಿನಕಾಯಿ ಕಟ್ ಮಾಡ್ಕೊತೀನಿ ನಾನು. ಕಟ್ ಮಾಡ್ಕೊಂಡು ಪಲ್ಯ ಮಾಡೋಣಂತ್ರಿ. ನೋಡಿರಿ, ನನಗಂತೂ ಚಾಕುಲೆ ಕಟ್ ಮಾಡೋಕೆ ಬರೋಂಗಿಲ್ಲ. ನನಗೆ ಇಳಿಗೆ ಬೇಕು ಇದನ್ನು ಕಟ್ ಮಾಡೋಕೆ. ಒಂದು ಅರ್ಧ ಕಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೊತೀನಿ ರೀ, ಉಳ್ಕೆದೆಲ್ಲ ಕಟ್ ಮಾಡ್ಕೊತೀನಿ. ಅರ್ಧ ಕಟ್ ಮಾಡ್ಕೊಂಡಿದ್ದು ಮಾವಿನಕಾಯಿ ಚಟ್ನಿ ಮಾಡೋಣಂತ, ರೊಟ್ಯಾಗ ಮಸ್ತ್ ಆಗುತ್ತೆ. ಈಗ ಮಾವಿನಕಾಯಿ ಚಟ್ನಿ ಮಾಡೋಕೆ ಒಂದು ಅರ್ಧ ಕಟ್ ಮಾಡ್ಕೊತೀನಿ ರೀ, ಉಳ್ಕೆದ್ದು ಮಾವಿನಕಾಯಿ ಕಟ್ ಮಾಡ್ಕೊತೇನೆ. ಹಾಂ ನೋಡಿರಿ, ಈಗ ನಾ ಮಾವಿನಕಾಯಿ ಹಿಂಗೆ ಕಟ್ ಮಾಡ್ಕೊಂಡೆ. ಇದೊಂದು ಅರ್ಧ ತೆಗೆದಿಟ್ಕೊಂಡಿನಿ, ಮಾವಿನಕಾಯಿ ಚಟ್ನಿ ಮಾಡ್ಕೊಂಡು ತಿನ್ನೋಣ ಅಂತಂದು. ಎಷ್ಟು ಸಾಕು ಮಾವಿನಕಾಯಿ ಚಟ್ನಿಗೆ. ಬಾಯಾಗ ನೀರು ಬರಾತವನ್ರಿ. ಸ್ವಲ್ಪ ಎರಡು ಕಟ್ ಮಾಡೋರಾಗ ಅಲ್ಲೇ ಬಾಯಾಗ ಎರಡು ಹೋಗ್ಬಿಡ್ತಾವೆ. ಯಾರಿಗೆ ತಿನ್ಬೇಕಂತ ಅನ್ಸಂಗಿಲ್ಲ ರೀ, ಯಾರಿಗೆ ಮಾವಿನಕಾಯಿ ಇಷ್ಟ ಇಲ್ಲ. ಎಲ್ರಿಗೂ ಮಾವಿನಕಾಯಿ, ಮಾವಿನ ಹಣ್ಣು ಅಂದ್ರೆ ತುಂಬ ಇಷ್ಟ. ನಾವಾಗಲೇ ಬಾಯಾಗ ಇಟ್ಕೊಂಡು ಗಳಮ್ ಅನಿಸ್ಬಿಟ್ಟಿವಿ ಎರಡು ಎರಡು ಹೋಳು. ಇವಾಗ ಉಳ್ದಿದ್ದ ಎಷ್ಟು ನೋಡಿರಿ. ಇದನ್ನು ಮಾವಿನಕಾಯಿ ಸ್ಟಾರ್ಟ್ ಮಾಡೋಣ ಬರ್ರಿ. ಸಾರಿ, ನಾನು ಸಾಮಾನು ಹೇಳೋ ಹೊತ್ನ್ಯಾಗ ಆಯಿಲ್ ಮತ್ತು ಅರ್ಶಿನ ಪುಡಿ ಹೇಳಿದ್ದಿಲ್ಲ. ಇವೆರಡು ಬೇಕು ರೀ ಸಾಮಾನು. ಬರ್ರಿ, ಗ್ಯಾಸ್ ಹಚ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಟೆ ನೋಡ್ರಿ ಇಲ್ಲೇ. ನೋಡಿರಿ, ನಾನು ಎಣ್ಣೆ 2-3 ಸ್ಪೂನ್ ಅಷ್ಟು ಹಾಕೊಂಡ್ಬಿಡ್ತೇನೆ. ನಮಗೆ ಅಳತೆ ಗೊತ್ತಾಗ್ಬಿಟ್ಟೈತಿ ಡೈಲಿ ಹಾಕ್ಕೊಳ್ಳೋದು. ನೋಡಿರಿ, ಈಗ ಎಣ್ಣೆ ಕಾಯ್ತು. ನಾವು ಜೀರಿಗೆ ಸಾಸ್ವೆ ತೆಗೆದಿಟ್ಕೊಂಡಿದ್ದು ಹಾಕೊಳ್ಳೋಣ. ನೋಡಿರಿ ಹೆಂಗೆ ಚಿಟಪಟ ಅನ್ನತ್ತಾವು. ಕರಿಬೇವು ಹಾಕೊಳ್ಳೋಣ. ಚಿಟಪಟ ಅನ್ನತೈತೆ ನೋಡ್ರಿ ಇಲ್ಲೇ. ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮನ್ಯಾಗ ಜಜ್ಕೊಂಡ್ಬಿಡ್ತೇನೆ ನಾನು, ತರಂಗಿಲ್ಲ. ಕೈ ಆಡ್ಸೋಣ, ಫ್ರೈ ಆಗಲಿ. ಜೀರಿಗೆ ಸಾಸ್ವೆ ನೋಡಿರಿ, ಘಮ ಘಮ ಅಂತಂದು ವಾಸನೆ ಬರ್ತೈತಿ. ಆಮೇಲೆ ಮಾವಿನಕಾಯಿ ಹಾಕೋಣಂತ್ರಿ. ನೋಡಿರಿ, ಮಾವಿನಕಾಯಿ ಹಾಕೋಣಂತ.
ನೋಡಿರಿ, ಹಿಂಗೆ ಮಾವಿನಕಾಯಿ ಹಾಕಿ ನೋಡಿರಿ. ಉಪ್ಪು ನಾನು ಯಾವಾಗಲೂ ಜಾಸ್ತಿ ಸ್ವಲ್ಪ ಉಪ್ಪಿನಕಾಯಿಗೆ ಅದಕ್ಕೆ ಅಂತಂದು ಕಲ್ಲುಪ್ಪು ಭಾಳ ಬಳಸ್ತೇನೆ ನೋಡಿರಿ. ಇಷ್ಟು ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದು ಬೆಲ್ಲ ಅಂತ ಹೇಳಿದ್ನಲ್ಲ ರೀ, ಇಷ್ಟು ಬೆಲ್ಲ ಹಾಕೋತೀನಿ. ಮತ್ತು ಖಾರದ ಪುಡಿ, ನೋಡಿರಿ, ಅರ್ಶಿನ ಪುಡಿ ನಿಮ್ಗೆ ಎಷ್ಟು ಬೇಕಂತ ಒಂದು ಗೊತ್ತಾಗುತ್ತೆ. ಸ್ವಲ್ಪ ಒಂದೆರಡು ಚಿಟಿಕೆ ಹಾಕ್ಕೋರಿ. ಇವತ್ತು ತಿನ್ನೋಕೆ ರೆಡಿ ಆಗತ್ತೆ ನೋಡಿರಿ ಮಾವಿನಕಾಯಿ ಪಲ್ಯನ. ಸ್ವಲ್ಪ ಬಿಡೋಣಂತ್ರಿ. ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕೋಣಂತ. ನೀರು ಹಾಕ್ಬೇಕ್ರಿ, ಅಂದ್ರೆ ಅದು ರಸ ಬರ್ತೈತಿ. ಮಸ್ತ್ ತಿನ್ನಾಕ ಮಾವಿನಕಾಯಿ ಪಲ್ಯ ತಿನ್ಬೋದು ನಾವು. ಸ್ವಲ್ಪ ಬೆಲ್ಲ ಹಾಕಿರ್ತೀವಲ್ಲ ರೀ, ಬೆಲ್ಲನೂ ಕರಗಬೇಕು. ಆಮೇಲೆ ಫಿನಿಶಿಂಗಿಗೆ ಏನು ಹಾಕೊಂಡ್ರಿ, ನಾವು ಮನ್ಯಾಗ ಮಾಡಿದ್ದ ಮಸಾಲೆ ಹಾಕೋಣಂತ್ರಿ. ನೋಡ್ರಲ್ಲ, ಮ್ಯಾಗ ನಾ ಫಿನಿಶಿಂಗಿಗೆ ಹಾಕ್ತೀನಿ. ಸ್ವಲ್ಪ ಹೊತ್ತು ಕುದಿಬೇಕ್ರಿ ಇದು. ಒಂದೆರಡು ಸ್ಪೂನ ಹಾಕೋರಿ. ನಿಮಗೆ ಅಳತೆ ಬೇಕಂದ್ರೆ, ನನಗೆ ಕೈ ಅಳತಿನ ಬೇಕಾಗ್ಬಿಟ್ಟೈತಿ. ಸ್ವಲ್ಪ ಕುದಿಲ್ರಿ, ಒಂದು 10 ನಿಮಿಷ ಕುದಿತಂದ್ರಿ ವಾಪಸ್ ನೋಡೋಣಂತ್ರಿ. ಈಗ ಬಾಯಿ ಮುಚ್ತೀನಿ, ಮುಚ್ಚಿ ಈಗ ಓಪನ್ ಮಾಡೋಣಂತ. ಹೆಂಗಾಗೈತೆ ನೋಡೋಣ ಮಾವಿನಕಾಯಿ ಪಲ್ಯ. ಆಹಾ, ಕುದಿಯಾಕತ್ತೈತೆ ನೋಡ್ರಿ, ಬಾಯಾಗ ನೀರು ಬರಾತಾವ ಕೆಂಪು ಕೆಂಪಾಗಿ. ಮಸ್ತ್ ಆಗೈತೆ ನೋಡ್ರಿ ಮಾವಿನಕಾಯಿ ಪಲ್ಯ. ಈಗ ಕುದ್ದತನ ಇಲ್ಲ ಅಂತ ನೋಡೋಣ. ಒಂದು ಹೋಳು ತೊಗೊಂಡು, ಹಾಂ, ಸ್ವಲ್ಪ ಕುದ್ದೈತೆ ನೋಡ್ರಿ. ಒಂದು ಹೋಳು ತೊಗೊಂಡು ಕುದ್ದೈತನ ಇಲ್ಲ ಅಂತ ನೋಡೋಣಂತೆ. ಹಾಂ, ನೋಡ್ರಿ ಹೆಂಗೆ ಕುದ್ದೈತಿ. ಈ ಥರ ಕುದ್ದಿತ್ತಂತ, ಈಗ ಕುದ್ದತನ ಇಲ್ಲ ಅಂತಂದು ನೋಡ್ರಿ ಇಲ್ಲಿ ಹೆಂಗೆ ಕುದ್ದೈತೆ ನೋಡ್ರಿ ಈಗ. ಹೌದ್ರಿ, ಈ ಥರ ಕುದ್ದಿರ್ಬೇಕು ಮಾವಿನಕಾಯಿ, ಅಂದ್ರೆ ತಿನ್ನಾಕ ನಮ್ಗೆ ಇವತ್ತು ಅದಾಗುತ್ತೆ ನೋಡ್ರಿ. ಕುದ್ದಿದ್ದು ಕುದಿಯಾತತಿ, ಆಫ್ ಮಾಡಿಬಿಡೋಣ ಗ್ಯಾಸ್.
ಸ್ವಲ್ಪ ಆರಿಂದ ತಿನ್ನೋಣಂತ್ರಿ ನಾವು ಮಾವಿನಕಾಯಿ ಪಲ್ಯನ. ರೊಟ್ಯಾಗಾರ ತಿನ್ನಿರಿ, ಅನ್ನದಾಗಾರ ತಿನ್ನಿರಿ, ಹಂಗನಾರ ಅಡ್ಡಾಡ್ಕೊತ ಕೈ ಆಡ್ಕೊಂಡು ತಿನ್ನಿರಿ. ಮಾವಿನಕಾಯಿ ಬಂತಂದ್ರೆ ಸಾಕು ನಮಗೆ. ಸಣ್ಣ ಹುಡುಗರು ಎಷ್ಟು ದೊಡ್ಡವ್ರು ಇದ್ರೂ ಕೈಯಾಗ ಹಿಡ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ ಮಾವಿನಕಾಯಿ ರೀ.